ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿನ ನಮ್ಮ ಡಿ ವಿ ಗುಂಡಪ್ಪ ಅವರ ನೂರ ಮೂವತ್ತೆಂಟನೇ ಜನ್ಮದಿನದ ವಿಶೇಷವಾಗಿ ನಾ ಸಮಸ್ತ ನಾಡಿನ ಎಲ್ಲಾ ಜನತೆಗೂ ಕೂಡ ಅವರ ಜನ್ಮದಿನದ ಶುಭಾಶಯಗಳು ನಮ್ಮ ಮುಳಬಾಗಿಲಿನಲ್ಲಿ ಹುಟ್ಟಿ ನಮ್ಮ ಕರ್ನಾಟಕದಾದ್ಯಂತ ಭಾರತದಾದ್ಯಂತ ಒಂದು ಸಾಹಿತಿ ಕ್ಷೇತ್ರದಲ್ಲಿ ಮತ್ತು ಒಂದು ಪತ್ರಿಕಾ ಉದ್ಯಮದಲ್ಲೂ ಕೂಡ ನಮ್ಮ ಸಾಹಿತಿಗಳಾಗಿರ್ತಕ್ಕಂಥ ಡಿ ವಿ ಗುಂಡಪ್ಪನವರ ರಚಿಸಿರ್ತಕ್ಕಂತ ಒಳ್ಳೆ ಸಾಹಿತಿಗಳನ್ನ ಓದಿ ನಾವೆಲ್ಲರೂ ಕೂಡ ಇವತ್ತಿನ ದಿನ ಅವರ ಸಾಹಿತಿಗಳನ್ನು ಓದುವ ಮುಖಾಂತರ ಅವರ ಜನ್ಮದಿನಕ್ಕೆ ಜನ್ಮದಿನ ಶುಭಾಶಯಗಳು ಕೂಡ ನೆನಪಿಸಿಕೊಳ್ಳದ್ದು ಅವರು ಮಂಕುತಿಮ್ಮನ ಕಗ್ಗ ಇದು ಒಂದು ಎಲ್ಲ ಜನತೆಗೆ ಒಂದು ಗೋಲಕ ಕೂಡ ಒಂದು ಒಂದು ಜ ಜೀವನೋಪಾಯ ಕೂಡ ನಾವು ಅವರ ಸಾಹಿತಿಗಳಲ್ಲಿ ತುಂಬಾ ವಿಷಯಗಳನ್ನ ತಿಳ್ಕೊಳ್ಳುವುದರ ಮುಖಾಂತರ ನಮ್ಮ ಡಿ ವಿಜಿ ಗುಂಡಪ್ಪನವರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳುತ್ತಾ ಮತ್ತು ಇದಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳು ಸಂಪೂರ್ಣವಾಗಿ ಇದನ್ನ ಬೆಂಬಲಿಸಿ ಒಳ್ಳೆ ಅದ್ದೂರಿಯಾಗಿ ಮುಲ್ಬಾಗಿಲಿನಲ್ಲಿ ಮೆರವಣಿಗೆ ಮಾಡಿಸಿ ಮತ್ತು ನಮ್ಮ ಕನ್ನಡಪರ ಸಂಘಟನೆಗಳು ಕೂಡ ಇದಕ್ಕೆ ಕೈ ಜೋಡಿಸಿರೋದು ತುಂಬಾ ಖುಷಿಕರ ವಿಷಯ ಮತ್ತು ಇವರಿಗೆ ಹುಟ್ಟುಹಬ್ಬದ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್